ಆಡಳಿತ ವ್ಯವಸ್ಥೆಯ ಅರಿವುಗಳಿರ್ಬೇಕು ಅವ್ರಿಗೆ. ಈ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಭ್ರಷ್ಟಾಚಾರದ ವಿಚಾರನ ಅವರ ಮ- ಸನ್ಮಾನ್ಯ ಮಂತ್ರಿಗಳು ಅವ್ರ ಗಮನಕ್ಕೆ ಬರ್ತಿದ್ದಂಗೆನೆ ತಕ್ಷಣಕ್ಕೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸಂಬಂಧಪಟ್ಟವರಿಗೆ ಗಮನಕ್ಕೆ ತಂದ್ಬಿಟ್ಟು ಬ್ಯಾಂಕ್ ಅವ್ರ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ದೂರು ದಾಖಲಿಸಿರೋದು ಸನ್ಮಾನ್ಯ ನಾಗೇಂದ್ರ ಸಾಹೇಬ್ರೆ. ಈ ಪ್ರಕರಣವನ್ನು ಬೆಳಕಿಗೆ ತಂದು ತಂದು ಈ ಪ್ರಕರಣಕ್ಕೆ ನ್ಯಾಯನ ಈಗಾಗಲೇ ಒಂದಷ್ಟು ನ್ಯಾಯ ದೊರಕಿಸಿಕೊಟ್ಟಿರೋದೇ ನಾಗೇಂದ್ರ ಸಾಹೇಬರು. ಅಂಥದ್ರಲ್ಲಿ ರಾಜೀನಾಮೆ ಕೇಳಲಿಕ್ಕೆ ಇವ್ರಿಗೆ ಏನೋ ನೈ ನೈತಿಕತೆ ಇದೆಯಾ? ಇವರು ನೈತಿಕತೆಯಲ್ಲಿ ಪ್ರತಿ ಸಂದರ್ಭದಲ್ಲೂ ಸಹ ಒಂದು ಸಣ್ಣದ ಅದಕ್ಕೆ ಜೀವನೇ ಇಲ್ದಿರೋಂಥ ವಿಚಾರ ತಗೊಂಡ್ಬಿಟ್ಟು ಜೀವ ಕೊಡೋವಂಥ ಜೀವ ಕೊಡೋಕೆ ಹೋದು ಅನೇಕವು ಇಲ್ಲಿ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ವಿರೋಧ ಪಕ್ಷದವರು, ಜವಾಬ್ದಾರಿತ ಸ್ಥಾನದಲ್ಲಿರೋರು ಅಂಥವನ್ನು ಮಾತಾಡಬೇಕು. ಅಂಥವನ್ನು ಮಾತಾಡೋಕೆ ಬದಲಾಗಿ ಇವು ಜೀವ ಇಲ್ಲದೆ ಇರೋದನ್ನ ಮಾತಾಡೋಕೆ ಹೋಗ್ತಾ ಇದ್ದಾರೆ. ಇದು ಅರ್ಥಹೀನ. ಮತ್ತು ನಾಗೇಂದ್ರ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಬಾರ್ದು. ಅವರು ಒಂದು ಸಣ್ಣ ಸಣ್ಣ ತಪ್ಪು ಅದಲ್ಲಿ ಇಲ್ಲ. ಈ ಪ್ರಕರಣಕ್ಕೆ ಈಗಾಗಲೇ ನ್ಯಾಯವನ್ನು ದೊರಕಿಸಿಕೊಟ್ಟಿದ್ದಾರೆ ಅವರು. ಈ ಪ್ರಕರಣವನ್ನು ಅವರೇ ಬೆಳಕಿಗೆ ತಂದಿದ್ದಾರೆ. ಅದ ಪ್ರಕರಣದಲ್ಲಿ ಇನ್ನೂ ಸಹ ಆ ಅಧಿಕಾರಿಗಳು ಎರಡು ಜನನ ಸಸ್ಪೆಂಡ್ ಮಾಡಿದ್ದಾರೆ. ಆ ಅಧಿಕಾರಿಗಳು ಸಹ ಇನ್ನೊಂದು ವರ್ಷ ಹೇಳ್ತಾರೆ, ಇದು ಚೆಕ್ಕೆ ಏನೋ ಡೂಪ್ಲಿಕೇಟ್ ಆಗಿದೆ, ಆಮೇಲೆ ಇನ್ನೂ ಏನೇನೋ ಚರ್ಚೆ ನಡೀತದೆ. ಇದು ಸಿ ಐ ಡಿ ತನಿಖೆಯಲ್ಲಿರುವಾಗ ಸಿ ಐ ಡಿ ತನಿಖೆ ತನಿಖೆ ಮಾಡ್ತಾರೆ. ಸಮರ್ಪಕವಾಗಿದ್ದಾರೆ ನಮ್ಮ ಕರ್ನಾಟಕ ಪೊಲೀಸ್ನವರು. ಸಿ ಐ ಡಿ ತನಿಖೆಯಲ್ಲಿ ಅದು ಬ- ಬೆಳಕಿಗೆ ಬರ್ತದೆ. ಬೆಳಕಿಗೆ ಬಂದ ನಂತರ ಯಾರು ತಪ್ಪಿತಸ್ಥಿರ್ತಾರೆ ಅವ್ರಿಗೆ ತಲೆದಂಡ ಆಗಬೇಕು ಮತ್ತು ಶಿಕ್ಷೆ ಆಗಲೇಬೇಕು. ಅದರಲ್ಲೇನು ಎರಡು ಮಾತಿಲ್ಲ, ಚಕಾರಿಲ್ಲ. ಅದಲ್ಲದೆ ಈ ವಿರೋಧ ಪಕ್ಷದವರು ಮಾಡುವಂಥ ಸತ್ಯಕ್ಕೆ ದೂರವಾದ, ನಂಬಿಕೆಗೆ ಅನರ್ಹವಾದ ಸುಳ್ಳು ಪೊಳ್ಳುಗಳ ಒತ್ತಡಕ್ಕೆ ಮಣಿದು ಯಾವುದೇ ಕಾರಣಕ್ಕೂ ರಾಜೀನಾಮೆನ ಸ್ವೀಕಾರ ಮಾಡೋಂಥದ್ದು, ಅದಕ್ಕೆ ರಾಜೀನಾಮೆಗೆ ಮ ವಿಷಯನ ತಿಳಿಸೋಂಥ ಕೆಲಸನ ಯಾವುದು ಕ ನಮ್ಮ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಬಾರ್ದು. ಒಂದು ವೇಳೆ ಅವರೇನಾದ್ರೂ ನಾಗೇಂದ್ರ ಅವ್ರಿಗೆ ರಾಜೀನಾಮೆನ ಕೇಳಿದ್ದೆ ಆದರೆ ಅದಕ್ಕೆ ತಕ್ಕವಾಗಿ ನಾವು ಸಹ ಪ್ರತ್ಯುತ್ತರವಾಗಿ ಬೀದಿಗಿಳಿದು ದೊಡ್ಡ ಮಟ್ಟದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಈಗಾಗಲೇ ವಾಲ್ಮೀಕಿ ಸಮಾಜದ ಹೋರಾಟ ಯಾವ ಮಟ್ಟದಲ್ಲಿರ್ತದೆ ಅಂತಂದು ಹೇಳ್ಬಿಟ್ಟು ಕರ್ನಾಟಕದ ಜನತೆಗೆ, ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಎಲ್ಲವನ್ನೂ ಗೊತ್ತಿದೆ. ಅದೇ ರೂಪ ಮಟ್ಟದ ಹೋರಾಟ ಮಾಡ್ತೀವಿ. ಸನ್ಮಾನ್ಯ ನಾಗೇಂದ್ರ ಅವರು ಈ ಸಮಾಜದ ಯುವ ನಾಯಕರು, ಜನಪರ ಚಿಂತಕರು, ಯುವ ಬಹಳ ಉತ್ಸಾಹಿಗಳು, ಜನರ ಮಧ್ಯೆ ಬೆಳೆದವರು, ಜನರ ಮಧ್ಯೆ ಇರೋರು. ಇಂಥವ್ರಿಗೆ ನೀವು ರಕ್ಷಣೆಯನ್ನು ಕೊಟ್ಟು ಅವ್ರನ್ನ ಪ್ರಬಲವಾಗಿ ರಾಜಕೀಯವಾಗಿ ಸ್ಥಾನಮಾನವನ್ನು ಕೊಡಬೇಕು. ಆ ಕೊಟ್ಟಿರೋ ಸ್ಥಾನಮಾನಗಳನ್ನು ಯಾವುದೇ ಕಾರಣಕ್ಕೂ ಕಸಿಯುವಂಥ ಕೆಲಸ ಮಾಡಬಾರ್ದು.